ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ಗೆ ಜಾಮೀನು ಮಂಜೂರಾಗಿದ್ದು ಈ ಸಂಬಂಧ ಮಾಧ್ಯಮದವರಿಗೆ ರೇಣುಕಾ ಸ್ವಾಮಿ ತಂದೆ ಪ್ರತಿಕ್ರಿಯೆ ನೀಡಿದ್ದಾರೆ ನಟ ದರ್ಶನ್ ನಮ್ಮ ಮನೆಗೆ ಬರುವುದು ಬೇಕಿಲ್ಲ ಎಂದು ಶಿವನಗೌಡರು ಪ್ರತಿಕ್ರಿಯೆ ನೀಡಿದ್ದಾರೆ ದರ್ಶನ್ ಜಾಮೀನು ಹಿನ್ನೆಲೆ ಅವರು ಮಾತನಾಡಿದ್ದು ಆರೋಪಿಗಳಿಗೆ ಜಾಮೀನಾಗಿದೆ ಎಂದು ಮಾಧ್ಯಮಗಳ ಮೂಲಕ ತಿಳಿದಿದ್ದು ಪ್ರಾರಂಭದಲ್ಲಿ ಈಗ ಜಾಮೀನು ನೀಡಿದ್ದರೂ ತೀರ್ಪಲ್ಲಿ ನ್ಯಾಯ ಸಿಗುತ್ತದೆ ನಮಗೆ ನ್ಯಾಯಾಂಗದ ಬಗ್ಗೆ ನಂಬಿಕೆ ಇದ್ದು ಅದರ ತೀರ್ಮಾನಕ್ಕೆ ಬದ್ಧರಾಗಿದ್ದೇವೆ ಎಂದು ಹೇಳಿದರು ಮುಂದೆ ದರ್ಶನ್ ನಿಮ್ಮ ಮನೆಗೆ ಬಂದರೆ ಎಂಬ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿದ ಅವರು ಮಾತನಾಡಿದ ಅವರು ನಮ್ಮ ಮನೆಗೆ ಬಂದರೆ ಎಂಬ ವಿಚಾರ ನಮ್ಮಲ್ಲಿ ಚರ್ಚೆ ಇಲ್ಲ ನಮ್ಮ ಮಗನನ್ನು ಕಳೆದುಕೊಂಡಿದ್ದೀವಿ ದರ್ಶನ್ ಬರುವುದು ಬೇಕಿಲ್ಲ ನನ್ನ ಮಗನ ಸವಿಗೆ ನ್ಯಾಯ ಬೇಕಿದೆ ಎಂದು ಸ್ವಾಮಿ ತಂದೆ ಶಿವನಗೌಡರು ಹೇಳಿದ್ದಾರೆ ಇದನ್ನು ನ್ಯಾಯಾಲಯ ಮೊಬೈಲ್ ತೆಗಿರಿ ಮೊಬೈಲ್ ತೆಗಿರಿ ನಮ್ಮ ಮಗನ ರೇಣುಕಾಸ್ವಾಮಿಯ ಕೊಲೆ ಅಪರಾಧಿಗಳಿಗೆ ಎಲ್ಲರಿಗೂ ಬೇಲಾಗಿದೆ ಅಂತ ತಮ್ಮ ಮಾತನ್ನು ನನಗೆ ಗೊತ್ತಾಗಿದೆ ಆದರೆ ಏನು ಅಂತ ಪೂರ್ತಿ ಮಾಹಿತಿ ನನಗೆ ಗೊತ್ತಿಲ್ಲ ನಾವು ಟಿ ವಿ ಹಾಕಕ್ಕೆ ಹೋಗಿಲ್ಲ ಆದರೆ ನ್ಯಾಯಾಲಯದ ಬಗ್ಗೆ ಮತ್ತು ನಮಗೆ ಪೂರ್ಣವಾದ ನಂಬಿಕೆ ಇದೆ ತಾತ್ಕಾಲಿಕವಾಗಿ ನಮಗೆ ಅವರಿಗೆ ಬೇಲ್ ಆಗಿರ್ಬೋದು ಆದರೆ ಅಂತಿಮವಾಗಿ ಯಾರು ತಪ್ಪಿಸ್ತಿದ್ದಾರೆ ಅವ್ರಿಗೆ ಶಿಕ್ಷೆ ಆಗುತ್ತೆ ಅಂತ ಪೂರ್ಣ ನಂಬಿಕೆ ಇದೆ ನ್ಯಾಯಾಲಯದ ಮೇಲೆ ನಮಗೆ ನಂಬಿಕೆ ಸಮಿಕೆ ಇದೆ ನ್ಯಾಯಾಲಯ ಅದೇನು ತೀರ್ಮಾನ ಮಾಡುತ್ತೋ ಅದು ಯಾವ ಕಾರಣದಿಂದ ಮಾಡುತ್ತೋ ಅದು ಗೊತ್ತಾಗೋದಿಲ್ಲ ಅದು ನ್ಯಾಯಾಲಯದ ಮೇಲೆ ನನ್ನ ನಂಬಿಕೆ ಇದೆ ಮುಂದೆ ಅದು ನಮಗೆ ಇನ್ನೂ ಎನ್ಕ್ವೈರಿ ಅವೇನು ಆಗ್ತಾವಲ್ಲ ಆ ಟೈಮ್ನಲ್ಲಿ ನಮಗೆ ನ್ಯಾಯ ಸಿಗುತ್ತೆ ಅಂತ ಪೂರ್ಣ ನಂಬಿಕೆ ಇದೆ ತಪ್ತರಿಗೆ ಶಿಕ್ಷೆ ಆಗುತ್ತೆ ಅಂತ ನಂಬಿಕೆ ಇದೆ ನಾವು ಇದು ಈ ಮಧ್ಯದಲ್ಲಿ ಸರ್ಕಾರವನ್ನು ಕೇಳಿದ್ರೆ ಅಷ್ಟೇ ಕಾಯಮಾದ ನೌಕರವನ್ನು ಕೊಡಬೇಕಂತ ನಾನು ಅವರಲ್ಲಿ ವಿನಂತಿ ಮಾಡಿದ್ದೆ ಏನಾದರೂ ಒಂದು ಕೊಡಿದ್ದೀರ ಜಾಮೀನು ಸಿಗುತ್ತೆ ಅಂತ ಏನಾದರೂ ಗೊತ್ತಿಲ್ಲ ಎಲ್ಲರಿಗೂ ಎಲ್ರಿಗೂ ಜಾಮೀನು ಸಿಗುತ್ತೆ ಅಂತ ಎಲ್ಲರಿಗೂ ಜಾಮೀನು ಸಿಕ್ಕಿದೆ ಅಂತಂದು ತಿಳಿದು ಬಂದಿದೆ ಅದು ಏನು ಅಂತ ನಂಗೆ ಗೊತ್ತಿಲ್ಲ ಕಾನೂನು ಕಾನೂನು ಪ್ರಕ್ರಿಯೆ ಆ ಕಾನೂನು ಏನಿತ್ತು ಅದಕ್ಕೆ ನಾವು ಮಾನ್ಯತೆ ಕೊಡ್ತೀವಿ ಅದಕ್ಕೆ ನಾವು ನಮಗೆ ಅಂತಿಮವಾಗಿ ನಮಗೆ ನ್ಯಾಯ ಸಿಗುತ್ತೆ ಅಂತ ನಂಬಿಕೆ ಇದೆ ಕಾನೂನು ಬಗ್ಗೆ ನಮಗೆ ಪೂರ್ಣ ನಂಬಿಕೆ ಇದೆ ಸಿಗುತ್ತೆ ಅಂತ ನಂಬಿಕೆ ಇದೆ ತಪ್ಪ ಶಿಕ್ಷೆ ಆಗಿದ್ದರಿಂದ ಈಗ ದರ್ಶನ್ ಅವರಿಗೆ ಜಾಮೀನು ಸಿಕ್ಕಿದೆ ಒಂದು ವೇಳೆ ನಿಮ್ಮ ಜೊತೆಗೆ ಮಾತುಕತೆಗೆ ಅವರು ಬಂದರೆ ನಾವು ಅದನ್ನು ಯೋಚನೆ ಮಾಡಿಲ್ಲ ಯೋಚನೆ ಮಾಡಿ ಮುಂದಿ ನಾವು ಅದನ್ನು ಇಲ್ಲಿವರೆಗೂ ಅದ್ರ ಬಗ್ಗೆ ಯಾವುದೂ ಇದು ಮಾಡೋಕ್ಕೆ ಹೋಗಿಲ್ಲ ಹಾಂ ನಮಗೂ ಮಾತಾಡೋಂಥದ್ದು ಏನೂ ಇಲ್ಲ ಅದನ್ನು ನಾವು ಮಗನ ಕಳ್ಕೊಂಡು ಇದರಲ್ಲಿ ಇದ್ದೀವಿ ನಮಗೆ ಮಗನ ಬೇಕೇ ವಿನ ನಮ್ಗೆ ಯಾರು ಅವರಿಂದ ಮಾತು ಏನು ಅದಕ್ಕೂ ನಾವು ಏನೋ ಇದಿಲ್ಲ ಸಂಬಂಧ ಇಲ್ಲ ನಾವು ಕಾನೂನು ಬಗ್ಗೆ ನಾವು ನಂಬಿಕೆ ಅಂತ ಅದಕ್ಕೆ ಹೇಳಿ ಇದಕ್ಕೂ ಮುನ್ನ ಯಾರಾದರೂ ನಿಮ್ಮನ್ನು ಸಂಪರ್ಕ ಮಾಡಿದ್ರೆ ಈ ಥರ ಯಾರು ನಮ್ಗೆ ಇಲ್ಲಿ ಒಂದು ಮಾಡಿಲ್ಲ ಬರೋಕ್ಕೆ ಅವಕಾಶ ಇಲ್ಲ ನಾವು ಮಾಡೋಕ್ಕೆ ನಾವು ಯಾರನ್ನ ಹತ್ರನೂ ನಾವು ಯಾರು ಸಂಪರ್ಕ ಮಾಡೋಕ್ಕೆ ನಮಗೆ ಸುಪ್ರೀಂ ಕೋರ್ಟ್ ಹೇಳ್ತಾರೆ ಅಪೇಕ್ಷನೂ ಕೊಡ್ತೀವಿ ಈಗ ಏನಿದೆ ಸಿ ಎಂ ಅವ್ರನ್ನ ಭೇಟಿಯಾಗಿದ್ರೆ ಈಗ ಜಾಮೀನು ಸಿಕ್ಕಿದೆ ಈ ವಿಚಾರವಾಗಿ ಏನಾದ್ರೂ ಸಿ ಎಂ ಭೇಟಿ ಆಗ್ತೀರ ಮತ್ತೆ ನೀವು ಏನಾದರೂ ಹೋಗಿ ಇಲ್ಲ ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ ನಮ್ಮೆಲ್ಲ ಹಿರಿಯರು ಇದ್ದಾರೆ ನಮಗೆ ಬೇಕಾದಷ್ಟು ಆತ್ಮೀಯರು ಇದ್ದಾರೆ ಅವ್ರ ಥರ ಚರ್ಚೆ ಮಾಡಿ ಏನು ಮಾಡ್ಬೇಕಂತ ತೀರ್ಮಾನ ಮಾಡ್ತೀವಿ ನಾನು ವೈಯಕ್ತಿಕವಾಗಿ ನನಗೆ ಅಷ್ಟು ಮಾಹಿತಿ ಇಲ್ಲ ನನಗೆ ಗೊತ್ತಾಗೋದಿಲ್ಲ ನಮ್ಮ ಹಿತೈಷಿಗಳಿದ್ದಾರೆ ಅವರೆಲ್ಲ ಸಜೆಷನ್ ಕೊಡ್ತಾರೆ ಆ ಸಜೆಷನ್ ಮೇಲೆ ನಮ್ಮ ಮುಂದುವರಿತೀವಿ ನೀವು ಜಾಮೀನು ಮಂಜೂರಾಗಿದೆಯಲ್ಲ ಅದನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಬೇಕಾಗತ್ತೆ ಸರ್ಕಾರ ಅದಕ್ಕೆ ನೀವು ಆಗ್ರಹ ಸರ್ಕಾರ ಮೊರೆ ಹೋಗುತ್ತೆ ಅಂತ ನಂಬಿಕೆ ಇದೆ ನೀವೇನಾದರೂ ಆಗ್ರಹ ಮಾಡ್ತೀರಾ ಇಂಟೀರಿಯಂ ಬೇಲ್ ಮೇಲೆ ಸಹ ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ ಇದ್ರ ಮೇಲೆ ಹೋಗ್ತಾರೆ ಅಂತ ನಂಬಿಕೆ ಇದೆ ನೀವೇನಾದರೂ ಹೋಗಿ ಸಿ ಎಮ್ ಭೇಟಿಯಾಗಿ ಈ ಥರ ಒತ್ತಡ ಹಾಕ್ತೀರಾ ಅಥವಾ ಹೇಗೆ ನಾವಾದ್ರೂ ಒತ್ತಡ ಹಾಕ ಏನು ಆಗ್ತಿಲ್ಲ ಯೋಚನೆ ಮಾಡ್ತೀವಿ ನಮಗೆ ತಕ್ಷಣ ಏನು ಹೇಳೋಕ್ಕಾಗಲ್ಲ ಯೋಚನೆ ಮಾಡಿ ಒಂದು ಓಕೆ Very thank you nice.